Israel ನರಮೇಧಕ್ಕೆ ಪ್ರತಿಕಾರವಾಗಿ ಇರಾನ್ ಮಿಸೈಲ್ ದಾಳಿಯನ್ನ ಮಾಡಿದ್ದು ವಿಶ್ವದಲ್ಲಿ ಮೂರನೇ ಮಹಾಯುದ್ಧ ಕಾರ್ಮೋಡ ಕವಿದಿದೆ. ಎರಡು ದೇಶಗಳ ನಡುವಿನ ಕಿತ್ತಾಟದಲ್ಲಿ ಕನ್ನಡಿಗರು ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಮಿಸೈಲ್ಗಳ ಅಟ್ಯಾಕ್, ಚೀರಾಟ, ಕೂಗಾಟ, ಜೀವ ಉಳಿಸಿಕೊಳ್ಳಲು ಹೋರಾಟ. ಇಸ್ರೇಲ್ ದಾಳಿಗೆ ಪ್ರತಿಯಾಗಿ ಇರಾನ್ ವಾರ್. ಮೂರನೇ ಮಹಾಯುದ್ಧಕ್ಕೆ ಇರಾನ್ ಇಸ್ರೇಲ್ ದಾಳಿ ಮುನ್ನುಡಿ. ಮಧ್ಯಪ್ರಾಚ್ಯದ ದೇಶಗಳಲ್ಲಿ ಯುದ್ಧದ ಕಾರ್ಮೋಡ. ಇಸ್ರೇಲ್ ಮೇಲೆ ಇರಾನ್ ರಾಕೆಟ್ಗಳ ಸುರಿಮಳೆ. ಹಮಾಸ್ ಉಗ್ರರನ್ನ ಇಸ್ರೇಲ್ ಹುಟ್ಟಡಗಿಸುತ್ತಿದೆ. ಹೆಜ್ಬೊಲ್ಲಾ ಉಗ್ರರ ನಾಯಕ ನಸ್ರುಲ್ಲಾನ ಹೊಡೆದುರುಳಿಸಿದೆ. ಇದರಿಂದ ರೊಚ್ಚಿಗೆದ್ದ ಇರಾನ್ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿಯ ಸುರಿಮಳೆಗೈದಿದೆ. ಇಸ್ರೇಲ್ ಕೂಡ ಕೌಂಟರ್ ಅಟ್ಯಾಕ್ ಮಾಡಿದೆ. ಯುದ್ಧದ ಕಾರ್ಮೋಡವೇ ಆವರಿಸಿದೆ. ಇರಾನ್ ಇಸ್ರೇಲ್ ಸಮರದಿಂದಾಗಿ ಆ ನೆಲದಲ್ಲಿರುವ ಕನ್ನಡಿಗರು ಪರದಾಡುವಂತಾಗಿದೆ. ಬೇರೆ ಬೇರೆ ಕೆಲಸಗಳಿಗೆ ಹಾಗೂ ವಿದ್ಯಾಭ್ಯಾಸಕ್ಕಾಗಿ ಅಲ್ಲಿ ಹೋಗಿರುವ ಕನ್ನಡಿಗರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸುರಕ್ಷಿತ ಜಾಗಗಳಿಗೆ ಹೋಗುವಂತೆ ಇಸ್ರೇಲ್ ಸೂಚನೆ ನೀಡಿದ್ದು, ಬಾಂಬ್ ಶೆಲ್ಟರ್ಗಳಲ್ಲಿ ಸಹಸ್ರಾರು ಮಂದಿ ಆಶ್ರಯ ಪಡೆಯುತ್ತಿದ್ದಾರೆ.
ಸಿಕ್ಕಾಪಟ್ಟೆ ಮಿಸೈಲ್ಸ್ ಡೈಲಿ ಹೊಡಿತಾ ಇರ್ತಾರೆ ಈ ನಾರ್ತ್ ಇಸ್ರೇಲ್ಗೆ. ಆವಾಗ ಅಲ್ಲಿಂದ ಅರವತ್ತರಿಂದ ಎಪ್ಪತ್ತು ಸಾವಿರ ಜನನ್ನ ಇಸ್ರೇಲ್ ಈ ಸೆಂಟರ್ಗೆ ಕರ್ಕೋತಾರೆ. ಸೊ ಇವ್ರನ್ನ ಮತ್ತೆ ವಾಪಸ್ ಕಳಿಸ್ಬೇಕು ನಾವು ಅಂದ್ಬಿಟ್ಟು ಇವ್ರು ಗ್ರೌಂಡ್ ಇನ್ವೇಷನ್ ಮಾಡ್ತಾರೆ. ಅವ್ರ ಪ್ರಕಾರ ಹತ್ತತ್ರ ಒಂದು ಮೂವತ್ತು ಕಿಲೋಮೀಟ್ರಷ್ಟು ನಾವು ಒಳಗೋಗಿ ಅಲ್ಲಿರೋದನ್ನೆಲ್ಲ ಸ್ಯಾನಿಟೈಸ್ ಮಾಡಿ ನಮ್ಮ ಇಸ್ರೇಲ್ ಅವ್ರು ಯಾರು ಅರವತ್ತೆಪ್ಪತ್ತು ಸಾವಿರ ನಾರ್ತ್ ಇಸ್ರೇಲಲ್ಲಿ ಹೋಗಿ ಮತ್ತೆ ಮರುಜೀವನ ಸ್ಥಾಪನೆ ಮಾಡಿ ಸೃಷ್ಟಿಸ್ತೀವಿ ಅನ್ನೋಕ್ಕೋಸ್ಕರ ಗ್ರೌಂಡ್ ಇನ್ವೇಷನ್ ಶುರು ಮಾಡ್ತಾರೆ. ಇದೇ ಟೈಮ್ಗೆ ಇರಾನು ಅಫ್ಕೋರ್ಸ್ ಅಮೇರಿಕಾ ಎಚ್ಚರ ಕೊಡುತ್ತೆ ಈ ಥರ ಇದು ಇರಾನ್ ಅವರು ದಾಳಿ ಮಾಡ್ತಾರೆ ಅಂತ. ಬಟ್ ನಿನ್ನೆ ರಾತ್ರಿ ಸಡನ್ನಾಗಿ ನೂರ ಎಂಬತ್ತೊಂದು ಮಿಸೈಲ್ ದಾಳಿ ಮಾಡಿ.
ಜ್ಯೂರಿಕ್ನಿಂದ ದುಬೈಗೆ ಬರ್ತಿದ್ದ ವೇಳೆ ಇಸ್ರೇಲ್ ಮೇಲೆ ಇರಾನ್ ರಾಕೆಟ್ ಅಟ್ಯಾಕ್ ಮಾಡಿದೆ. ಇದರಿಂದ ಟರ್ಕಿಯಲ್ಲಿ ವಿಮಾನ ದಿಢೀರ್ ತುರ್ತು ಭೂಸ್ಪರ್ಶವಾಗಿದೆ. ದಾಳಿ ಹಿನ್ನೆಲೆ ಕನ್ನಡಿಗರು ವಿಮಾನದಲ್ಲೇ ಉಳಿದಿದ್ದಾರೆ. ಬಳಿಕ ದುಬೈನಿಂದ ಬೆಂಗಳೂರಿಗೆ ಕೆಲ ಕನ್ನಡಿಗರು ವಾಪಸಾಗಿದ್ದಾರೆ.
ನಾವು ಬಂದು ಬ್ಯಾಂಗ್ಳೂರ್ನವರು. ಈ ನಮ್ಮದು ಒಂದು ಕಾನ್ಫರೆನ್ಸ್ ಇತ್ತು, ಎಲ್ ಎನ್ ಟಿ ಕಾನ್ಫರೆನ್ಸು ಸ್ವಿಟ್ಜರ್ಲ್ಯಾಂಡಲ್ಲಿ. ಜ್ಯೂರಿಕ್ಕಿಂದ ನಾವು ಮೂರು ಇಪ್ಪತ್ತೈದಕ್ಕೆ ಹೊರಟು. ಬಟ್ ಇರಾನ್ ಮಿಸೈಲ್ಸ್ ಅಟ್ಯಾಕಿಂದ ಫ್ಲೈಟ್ ಬಂದು ನಾವು ದುಬೈಗೆ ಬಂದು ದುಬೈಗೆ ಬೆಂಗ್ಳೂ ದುಬೈಯಿಂದ ಬೆಂಗಳೂರಿಗೆ ಬರಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಫ್ಲೈಟ್ನ ಡೈವರ್ಟ್ ಮಾಡಿ ಇಸ್ತಾಂಬುಲಿಗೆ ಬಂದಿದೆ. ಇಸ್ತಾಂಬುಲಲ್ಲಿ ಈಗ ಫ್ಲೈಟ್ ಲ್ಯಾಂಡ್ ಆಗಿ ಆಲ್ಮೋಸ್ಟ್ ಅರ್ಧ ಗಂಟೆ ಆಯಿತು. ನಮ್ಮನ್ನು ಒಳಗಡೆನೇ ಇದ್ದೀವಿ, ಇನ್ನೂ ಫ್ಲೈಟ್ ಒಳಗಡೆನೆ, ಡೋರ್ಸ್ ಇನ್ನೂ ಓಪನ್ ಆಗಿಲ್ಲ.
ಇಸ್ರೇಲಿ ಅಧಿಕಾರಿಗಳೊಂದಿಗೆ ಸಂಪರ್ಕದಲ್ಲಿದೆ ಎಂದು ಭಾರತೀಯ ರಾಯಭಾರ ಕಚೇರಿ ಮಾಹಿತಿ ನೀಡಿದೆ. ಸದ್ಯ ಇಸ್ರೇಲ್ನಲ್ಲಿ ಭಾರತೀಯರು ಸಂಕಷ್ಟಕ್ಕೆ ಸಿಲುಕಿದ್ದು ಬದುಕಿ ಬರೋದು ಹೇಗೆ ಅನ್ನೋ ಆತಂಕದಲ್ಲಿದ್ದಾರೆ.
Bureau report, Republic Kannada.
Israel ನರಮೇಧಕ್ಕೆ ಪ್ರತೀಕಾರವಾಗಿ ಇರಾನ್ ಮಿಸೈಲ್ ದಾಳಿಯನ್ನ ಮಾಡಿದ್ದು ವಿಶ್ವದಲ್ಲಿ ಮೂರನೇ ಮಹಾಯುದ್ಧ ಕಾರ್ಮೋಡ ಕವಿದಿದೆ. ಎರಡು ದೇಶಗಳ ನಡುವಿನ ಕಿತ್ತಾಟದಲ್ಲಿ ಕನ್ನಡಿಗರು ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಮಿಸೈಲ್ಗಳ ಅಟ್ಯಾಕ್, ಚೀರಾಟ, ಕೂಗಾಟ, ಜೀವ ಉಳಿಸಿಕೊಳ್ಳಲು ಹೋರಾಟ. ಇಸ್ರೇಲ್ ದಾಳಿಗೆ ಪ್ರತಿಯಾಗಿ ಇರಾನ್ ವಾರ್. ಮೂರನೇ ಮಹಾಯುದ್ಧಕ್ಕೆ ಇರಾನ್ ಇಸ್ರೇಲ್ ದಾಳಿ ಮುನ್ನುಡಿ. ಮಧ್ಯಪ್ರಾಚ್ಯದ ದೇಶಗಳಲ್ಲಿ ಯುದ್ಧದ ಕಾರ್ಮೋಡ. ಇಸ್ರೇಲ್ ಮೇಲೆ ಇರಾನ್ ರಾಕೆಟ್ಗಳ ಸುರಿಮಳೆ. ಹಮಾಸ್ ಉಗ್ರರನ್ನ ಇಸ್ರೇಲ್ ಹುಟ್ಟಡಗಿಸುತ್ತಿದೆ. ಹೆಜ್ಬೊಲ್ಲಾ ಉಗ್ರರ ನಾಯಕ ನಸ್ರುಲ್ಲಾನ ಹೊಡೆದುರುಳಿಸಿದೆ. ಇದರಿಂದ ರೊಚ್ಚಿಗೆದ್ದ ಇರಾನ್ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿಯ ಸುರಿಮಳೆಗೈದಿದೆ. ಇಸ್ರೇಲ್ ಕೂಡ ಕೌಂಟರ್ ಅಟ್ಯಾಕ್ ಮಾಡಿದೆ. ಯುದ್ಧದ ಕಾರ್ಮೋಡವೇ ಆವರಿಸಿದೆ. ಇರಾನ್ ಇಸ್ರೇಲ್ ಸಮರದಿಂದಾಗಿ ಆ ನೆಲದಲ್ಲಿರುವ ಕನ್ನಡಿಗರು ಪರದಾಡುವಂತಾಗಿದೆ. ಬೇರೆ ಬೇರೆ ಕೆಲಸಗಳಿಗೆ ಹಾಗೂ ವಿದ್ಯಾಭ್ಯಾಸಕ್ಕಾಗಿ ಅಲ್ಲಿ ಹೋಗಿರುವ ಕನ್ನಡಿಗರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸುರಕ್ಷಿತ ಜಾಗಗಳಿಗೆ ಹೋಗುವಂತೆ ಇಸ್ರೇಲ್ ಸೂಚನೆ ನೀಡಿದ್ದು, ಬಾಂಬ್ ಶೆಲ್ಟರ್ಗಳಲ್ಲಿ ಸಹಸ್ರಾರು ಮಂದಿ ಆಶ್ರಯ ಪಡೆಯುತ್ತಿದ್ದಾರೆ.
ಸಿಕ್ಕಾಪಟ್ಟೆ ಮಿಸೈಲ್ಸ್ ಡೈಲಿ ಹೊಡಿತಾ ಇರ್ತಾರೆ ಈ ನಾರ್ತ್ ಇಸ್ರೇಲ್ಗೆ. ಆವಾಗ ಅಲ್ಲಿಂದ ಅರವತ್ತರಿಂದ ಎಪ್ಪತ್ತು ಸಾವಿರ ಜನನ್ನ ಇಸ್ರೇಲ್ ಈ ಸೆಂಟರ್ಗೆ ಕರ್ಕೋತಾರೆ. ಸೊ ಇವ್ರನ್ನ ಮತ್ತೆ ವಾಪಸ್ ಕಳಿಸ್ಬೇಕು ನಾವು ಅಂದ್ಬಿಟ್ಟು ಇವ್ರು ಗ್ರೌಂಡ್ ಇನ್ವೇಷನ್ ಮಾಡ್ತಾರೆ. ಅವ್ರ ಪ್ರಕಾರ ಹತ್ತತ್ರ ಒಂದು ಮೂವತ್ತು ಕಿಲೋಮೀಟ್ರಷ್ಟು ನಾವು ಒಳಗೋಗಿ ಅಲ್ಲಿರೋದನ್ನೆಲ್ಲ ಸ್ಯಾನಿಟೈಸ್ ಮಾಡಿ ನಮ್ಮ ಇಸ್ರೇಲ್ ಅವ್ರು ಯಾರು ಅರವತ್ತೆಪ್ಪತ್ತು ಸಾವಿರ ನಾರ್ತ್ ಇಸ್ರೇಲಲ್ಲಿ ಹೋಗಿ ಮತ್ತೆ ಮರುಜೀವನ ಸ್ಥಾಪನೆ ಮಾಡಿದ ಸೃಷ್ಟಿಸ್ತೀವಿ ಅನ್ನೋಕ್ಕೋಸ್ಕರ ಗ್ರೌಂಡ್ ಇನ್ವೇಷನ್ ಶುರು ಮಾಡ್ತಾರೆ. ಇದೇ ಟೈಮ್ಗೆ ಇರಾನು ಅಫ್ಕೋರ್ಸ್ ಅಮೇರಿಕಾ ಎಚ್ಚರ ಕೊಡುತ್ತೆ ಈ ಥರ ಇದು ಇರಾನ್ ಅವರು ದಾಳಿ ಮಾಡ್ತಾರೆ ಅಂತ. ಬಟ್ ನಿನ್ನೆ ರಾತ್ರಿ ಸಡನ್ನಾಗಿ ನೂರ ಎಂಬತ್ತೊಂದು ಮಿಸೈಲ್ ದಾಳಿ ಮಾಡಿ.
ಜ್ಯೂರಿಕ್ನಿಂದ ದುಬೈಗೆ ಬರ್ತಿದ್ದ ವೇಳೆ ಇಸ್ರೇಲ್ ಮೇಲೆ ಇರಾನ್ ರಾಕೆಟ್ ಅಟ್ಯಾಕ್ ಮಾಡಿದೆ. ಇದರಿಂದ ಟರ್ಕಿಯಲ್ಲಿ ವಿಮಾನ ದಿಢೀರ್ ತುರ್ತು ಭೂಸ್ಪರ್ಶವಾಗಿದೆ. ದಾಳಿ ಹಿನ್ನೆಲೆ ಕನ್ನಡಿಗರು ವಿಮಾನದಲ್ಲೇ ಉಳಿದಿದ್ದಾರೆ. ಬಳಿಕ ದುಬೈನಿಂದ ಬೆಂಗಳೂರಿಗೆ ಕೆಲ ಕನ್ನಡಿಗರು ವಾಪಸಾಗಿದ್ದಾರೆ.
ನಾವು ಬಂದು ಬ್ಯಾಂಗ್ಳೂರ್ನವರು. ಈ ನಮ್ಮದು ಒಂದು ಕಾನ್ಫರೆನ್ಸ್ ಇತ್ತು, ಎಲ್ ಎನ್ ಟಿ ಕಾನ್ಫರೆನ್ಸು ಸ್ವಿಟ್ಜರ್ಲ್ಯಾಂಡಲ್ಲಿ. ಜ್ಯೂರಿಕ್ಕಿಂದ ನಾವು ಮೂರು ಇಪ್ಪತ್ತೈದಕ್ಕೆ ಹೊರಟು, ಬಟ್ ಇರಾನ್ ಮಿಸೈಲ್ಸ್ ಅಟ್ಯಾಕಿಂದ ಫ್ಲೈಟ್ ಬಂದು ನಾವು ದುಬೈಗೆ ಬಂದು ದುಬೈಗೆ ಬೆಂಗ್ ದುಬೈಯಿಂದ ಬೆಂಗಳೂರಿಗೆ ಬರಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಫ್ಲೈಟ್ನ ಡೈವರ್ಟ್ ಮಾಡಿ ಇಸ್ತಾಂಬುಲಿಗೆ ಬಂದಿದೆ. ಇಸ್ತಾಂಬುಲಲ್ಲಿ ಈಗ ಫ್ಲೈಟ್ ಲ್ಯಾಂಡ್ ಆಗಿ ಆಲ್ಮೋಸ್ಟ್ ಅರ್ಧ ಗಂಟೆ ಆಯಿತು. ನಮ್ಮನ್ನು ಒಳಗಡೆನೇ ಇದ್ದೀವಿ, ಇನ್ನು ಫ್ಲೈಟ್ ಒಳಗಡೆನೆ, ಡೋರ್ಸ್ ಇನ್ನೂ ಓಪನ್ ಆಗಿಲ್ಲ.
ಇಸ್ರೇಲಿ ಅಧಿಕಾರಿಗಳೊಂದಿಗೆ ಸಂಪರ್ಕದಲ್ಲಿದೆ ಎಂದು ಭಾರತೀಯ ರಾಯಭಾರ ಕಚೇರಿ ಮಾಹಿತಿ ನೀಡಿದೆ. ಸದ್ಯ ಇಸ್ರೇಲ್ನಲ್ಲಿ ಭಾರತೀಯರು ಸಂಕಷ್ಟಕ್ಕೆ ಸಿಲುಕಿದ್ದು ಬದುಕಿ ಬರೋದು ಹೇಗೆ ಅನ್ನೋ ಆತಂಕದಲ್ಲಿದ್ದಾರೆ. Bureau report, Republic Kannada.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.